ಸಕ್ಕರೆನಾಡು ಮಂಡ್ಯ ನಗರದಲ್ಲಿ ಆಪರೇಷನ್ ಇಡ್ಲಿ ಕಾರ್ಯಾಚರಣೆಗೆ ನಗರಸಭೆ ಮುಂದಾಗಿದೆ. ಈ ಬಗ್ಗೆ ನಗರಸಭೆ ಆಯುಕ್ತರಾದಂತಹ ಪಂಪಶ್ರೀ ಮಾಧ್ಯಮದೊಂದಿಗೆ ಮಾತನಾಡಿ ವಿವರಣೆಯನ್ನು ನೀಡಿದ್ದಾರೆ. ಇಡ್ಲಿಯಲ್ಲಿನ ಪ್ಲಾಸ್ಟಿಕ್ ಕವರ್ ಬಳಕೆ ಬೆನ್ನಲ್ಲೇ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಹೋಟೆಲ್ಗಳ ಮೇಲೆ ದಾಳಿ ನಡೆಸಿದ್ದಾರೆ. ಬರೋಬ್ಬರಿ ಎರಡು ಸಾವಿರ ಕೆಜಿಯಷ್ಟು ಪ್ಲಾಸ್ಟಿಕ್ ಅನ್ನು ವಶಪಡಿಸಿಕೊಂಡಿದ್ದು, ಹನ್ನೆರಡು ಸಾವಿರ ದಂಡ ಕಲೆಕ್ಟ್ ಮಾಡಿರುವುದಾಗಿ ಅಧಿಕಾರಿ ತಿಳಿಸಿದ್ದಾರೆ. ನಗರದ ವಿವಿಧ ಹೋಟೆಲ್ಗಳು ಹಾಗೂ ಅಂಗಡಿಗಳ ಮೇಲೆ ದಿಢೀರ್ ದಾಳಿ ನಡೆಸಲಾಗಿದೆ. ಹೋಟೆಲ್ಗಳು, ಚಾಟ್ ಸೆಂಟರ್, ಹಣ್ಣಿನ ಅಂಗಡಿಗಳ ಮೇಲೆ ದಾಳಿ ನಡೆಸಲಾಗಿದೆ. ಇದುವರೆಗೆ ಹನ್ನೆರಡು ಸಾವಿರ ದಂಡ ಹಾಕಿರುವ ಬಗ್ಗೆ ಅಧಿಕಾರಿಗಳು ಮಾಹಿತಿ ನೀಡಿದ್ದಾರೆ. ಪ್ಲಾಸ್ಟಿಕ್ ಬಳಕೆಗೆ ದಂಡ ಹಾಕಿ ಅಂಗಡಿ ಮಾಲೀಕರಿಗೆ ನೋಟಿಸ್ ಕೊಟ್ಟು ಎಚ್ಚರಿಕೆ ನೀಡಲಾಗಿದೆ ಅಂತ ಹೇಳಿದರು. ಪ್ರತಿಯೊಬ್ಬ ಗ್ರಾಹಕ, ಅಂಗಡಿ ಮಾಲೀಕರು ಸ್ವಯಂ ಪ್ರೇರಿತವಾಗಿ ಪ್ಲಾಸ್ಟಿಕ್ ಬಳಕೆ ನಿಷೇಧಕ್ಕೆ ಸ್ಪಂದಿಸಬೇಕು. ಪ್ಲಾಸ್ಟಿಕ್ ಬಳಕೆ ವಿಚಾರದಲ್ಲಿ ಸಾರ್ವಜನಿಕರು ಜಾಗೃತರಾಗಬೇಕು ಅಂತ ಅವರು ಹೇಳಿದರು.
ಮಂಡ್ಯ ನಗರಸಭಾ ವ್ಯಾಪ್ತಿನಲ್ಲಿ ತುಂಬ ಕಡೆ ತುಂಬ ಪ್ಲಾಸ್ಟಿಕ್ ಬಳಕೆ ಇದೆ. ಆ್ಯಕ್ಚುಲಿ ಪ್ಲಾಸ್ಟಿಕ್ ಬಳಕೆ ಒಂದು ದೊಡ್ಡ ಮಾರಕ ಪಿಡುಗು ಪಿಡುಗು ಥರನೇ. ಹಾಗಾಗಿ ಇದನ್ನು ಏನು ಅವನತಿಗೊಳಿಸ್ಬೇಕು ಅಥವಾ ನಾಶಗೊಳಿಸ್ಬೇಕು ಅಂದರೆ ಬರೀ ಅಫಿಷಿಯಲ್ ಕಡೆಯಿಂದ ಆಗಲ್ಲ. ಇದಕ್ಕೆ ಜನಪ್ರತಿನಿಧಿಗಳು ಮತ್ತು ನಮ್ಮ ಸಾರ್ವಜನಿಕರು ಹಾಗೂ ವರ್ತಕರು ಕೂಡ ಎಲ್ಲರೂ ತುಂಬಾ ಸಹಕಾರ ಮಾಡಬೇಕಾಗುತ್ತೆ. ಯಾಕೆಂದರೆ ಈಗ ಒಂದು ಹಸು ಕೂಡ ಅಲ್ಲಿ ಎಲ್ಲೋ ಕಸ ಅಂತ ಚೆಲ್ಲಿದರೆ ಅದ್ರಲ್ಲಿ ಪ್ಲಾಸ್ಟಿಕ್ ಇದ್ದರೆ ಅದನ್ನೇ ತಿನ್ನೋಕೆ ಹೋಗುತ್ತೆ. ಸೊ ಪ್ರಾಣಿಗಳಿಗಂತೂ ತುಂಬಾ ಪ್ರಾಬ್ಲಮ್ ಆಗ್ತಾಯಿದೆ. ಹಾಗಾಗಿ ನಾವು ಇದನ್ನು ಒಂದು ಇನಿಷಿಯೇಟಿವ್ ಆಗಿ ತೊಗೊಂಡು ಎಲ್ಲ ಕಡೆ ದಾಳಿ ಮಾಡ್ತಾಯಿದ್ದೀವಿ. ಒಂದು ಮೇ ಬಿ ಒಂದು ಟೂ ಮಂತ್ಸಿಂದನೂ ಶುರು ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಒಂದು ಎಂಟು ಕಡೆ ದಾಳಿ ಆಗಿದೆ ಇವಾಗ. ಎಕ್ಸಾಂಪಲ್ಗೆ food street, V V Nagar, Guttal colony, Chamundeshwari Nagar, ಈ ಥರ ಹಂಡ್ರೆಡ್ ಫೀಟ್ ರೋಡು, ಇಂಥ ಕಡೆ ಎಲ್ಲ ದಾಳಿ ಮಾಡೋಕೆ ಮಾಡ್ಕೊಂಡಿದ್ದೀವಿ. ಸುಮಾರು ಒಂದು ಎರಡು ಕೆ ಎರಡು ಸಾವಿರ ಕೆ ಜಿ ಟನ್ ಎರಡು ಸಾವಿರ ಕೆ ಜಿಯಷ್ಟು ನಮಗೆ ಪ್ಲಾಸ್ಟಿಕ್ ಸಂಗ್ರಹಣೆ ಆಗಿದೆ. ಆ ನಿಟ್ಟಿನಲ್ಲಿ ನಾವು ಪ್ರತಿಯೊಬ್ಬರಲ್ಲೂ ಕೇಳ್ಕೊಳ್ಳೋದೇನು ಅಂತಂದರೆ, ದಯವಿಟ್ಟು ಪ್ಲಾಸ್ಟಿಕ್ಕನ್ನೇ ಬೇರ್ಪಡಿಸಿ ನಮ್ಮ ಕಸದ ವಾಹನ ಬರುತ್ತೆ ಅಲ್ಲಿಗೆ ಕೊಡಬೇಕು. ಅಂದರೆ ಫಸ್ಟ್ ಆಫ್ ಆಲ್ ಅವ್ರು ಯೂಸ್ ಮಾಡಿದರೆ, ಯೂಸ್ ಮಾಡದೇ ಇರೋದು ತುಂಬ ಒಳ್ಳೆಯದು. ಎಲ್ಲ ದೇಶ, ರಾಜ್ಯ, ನಗರ, ಪಟ್ಟಣ ಎಲ್ಲ ಚೆನ್ನಾಗಿರುತ್ತೆ. ಹಾಗಾಗಿ ದಯವಿಟ್ಟು ಯಾವುದೇ ಸಾರ್ವಜನಿಕರು ಪ್ಲಾಸ್ಟಿಕ್ನ ಯೂಸ್ ಮಾಡಬೇಡಿ ಅಂತ ತುಂಬ ಕಳಕಳಿಯಿಂದ ಕೇಳ್ಕೊತಿದ್ದೀವಿ. ಹಾಗೆಯೇ ಪ್ಲಾಸ್ಟಿಕ್ ಬದಲು ನೀವು ಇದು ಚೀಲ ಬರುತ್ತದಲ್ಲ, ಬಟ್ಟೆ ಚೀಲ, ಅದನ್ನು ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು. ಮತ್ತು ವರ್ತಕರು ಅಷ್ಟೇ, ಯಾವುದೇ ಏನು ಬರ್ತಾರಲ್ಲ ಇವರು ಗ್ರಾಹಕರು, ಅವ್ರಿಗೆ ಯಾವುದೇ ಪ್ಲಾಸ್ಟಿಕ್ಕನ್ನು ಕೊಡದೆ ಎಲ್ಲರಿಗೂ ನೀವು ಬಟ್ಟೆ ಚೀಲನ ಕೊಟ್ಟು ಸಹಕರಿಸ್ಬೇಕು ಅಂತ ನಾವೆಲ್ಲರಲ್ಲೂ ಕೇಳ್ಕೊತಾ ಇದ್ದೀವಿ ಸರ್.
ಮೇಡಮ್, ಇದುವರೆಗೂ
ನಾಗರಿಕರ ಸಹಕಾರದಿಂದ ಮಾತ್ರ ನಗರದ ಸ್ವಚ್ಛತೆ ಸಾಧ್ಯವಾಗುತ್ತದೆ. ಪ್ಲಾಸ್ಟಿಕ್ ಬಳಕೆ ಕಂಡುಬಂದರೆ ಅಂತಹ ಹೋಟೆಲ್ಗಳನ್ನು ಸೀಜ್ ಮಾಡಲಾಗುವುದು ಅಂತ ನಗರಸಭೆ ಆಯುಕ್ತೆ ಪಂಪಶ್ರೀ ತಿಳಿಸಿದ್ದಾರೆ.
ಎಷ್ಟು ದಂಡ ಹಾಕಿದ್ದೀರಾ ಮೇಡಮ್?
ದಂಡ ಒಂದು ಕಡಿಮೆನೇ ಆಗಿದೆ, ಯಾಕಂದರೆ ಫಸ್ಟ್ ಟೈಮ್ ವಾರ್ನ್ ಮಾಡ್ತಾ ಇದ್ದೀವಿ ಮತ್ತು ನೋಟಿಸ್ ಎಲ್ಲ ಇಶ್ಯೂ ಮಾಡಿದ್ದೀವಿ. ಇವಾಗ ಒಂದು ಹನ್ನೆರಡು ಸಾವಿರ ಅಷ್ಟು ದಂಡ ಬಂದಿದೆ ಅಷ್ಟೇ ಸರ್.
ಮೇಡಮ್, ಕೆಲವೊಂದು ಕಡೆ ಹೋಟೆಲ್ಗಳು ಅಂತಾರೆ ಇಡ್ಲಿಗೆ ಪ್ಲಾಸ್ಟಿಕ್ ಬಳಸ್ತಾರೆ, ಅಂಥವು ಕಡೆ ನೀವು ಯಾವ ರೀತಿ ಎಚ್ಚರಿಕೆ?
ಹ್ಞೂ ಹ್ಞೂ ಹೌದು ಸರ್, ಅದನ್ನು ಇಡ್ಲಿದು ಹೋಟೆಲ್ಸ್ಗೆಲ್ಲ ಹೋಗಿ ರೈಡ್ ಮಾಡಾಗಿದೆ. ಅದರಲ್ಲೂ ಇಡ್ಲಿ ಪ್ಲಾಸ್ಟಿಕ್ ಬಳಸೋದನ್ನು ನಿಷೇಧಿಸಿ, ಇಲ್ಲ ಅಂತಂದರೆ ನಾವು ಡೋ ಏನು ಶಾಪ್ನ ಕ್ಲೋಸ್ ಮಾಡಿಸ್ತೀವಿ ಅಂತ ಹೇಳ್ಕೊಂಡು.
ಮೇಡಮ್, ಕೆಲವೊಂದು ಫುಡ್ಡುಗಳಿಗೆ ಕೆಮಿಕಲ್ ಬಳಸೋದು ಮತ್ತು ಈ ಹಸಿರು ಬಟಾಣಿಗಳಿಗೆ ಕೆಮಿಕಲ್ ಬಳಸೋದು, ಆ ಥರದವಕ್ಕೆ ಯಾವ ರೀತಿ
ಆ ಥರದಕ್ಕೂ ಅಷ್ಟೇ, ಅಲ್ಲಿ ಹೋಗಿ ಒಂದು ಎರಡು ಮೂರು ಸಲ ವಾರ್ನಿಂಗ್ ಕೊಟ್ಟಾಗಿದೆ, ಸಿಕ್ಕಿದ್ದೆಲ್ಲ ತಗೊಂಡಿದ್ದೀವಿ ಆಲ್ರೆಡಿ. ಮತ್ತೆ ಅವ್ರು ವ್ಯಾಪಾರ ಮಾಡ್ಲಿಕ್ಕೆ ಆಗದೆ ಇರೋ ಥರ ಕ್ರಮ ತಗೊಳ್ತೀವಿ.
ಮೇಡಮ್, ನೀವೇನೋ ಪ್ಲಾಸ್ಟಿಕ್ ನಿಷೇಧ ಮಾಡಬೇಕಂತ ಒಂದು ಇದು ಮಾಡಿಸ್ತೀರ ಮೇಡಮ್, ಇದಕ್ಕೆ ಜಾಗೃತಿ ಮೂಡಿಸುವಂಥ ಕೆಲಸವನ್ನು ಏನಾದ್ರು ಮಾಡ್ತೀರಾ?
ಜಾಗೃತಿ ಸಾಕಷ್ಟು ಸಲ ಜಾಗೃತಿಯಾಗಿದೆ. ಇದು ತುಂಬ ವರ್ಷಗಳಿಂದನೇ ನಡ್ಕೊಂಡು ಬರ್ತಾ ಇದೆ, ಎಲ್ಲ ಕಡೆ ಜಾಗೃತಿಯಾಗಿದೆ. I E C ಚಟುವಟಿಕೆಗಳನ್ನೆಲ್ಲ ಮಾಡಿಸ್ತಾ ಇದ್ದೀವಿ ಎಸ್ ಡಬ್ಲ್ಯೂ ಎಮ್ ಅಡಿನಲ್ಲಿ. ಹಾಗೆಯೇ ಎಲ್ಲ ವರ್ತಕ ಅಂಗಡಿಗಳಿಗೂ ಕೂಡ ಹೋಗಿ ಅವೇರ್ನೆಸ್ ಎಲ್ಲ ಕೊಟ್ಟಾಗಿದೆ. ಪೇಪರ್ ನೋಟಿಫಿಕೇಷನ್ ಆಗಿದೆ, ಕರಪತ್ರ ಮಾಡಿ ಹಂಚಾಗಿದೆ, ಆಟೋ ಅನೌನ್ಸ್ಮೆಂಟ್ ಆಗ್ತಿದೆ. ಆದರೂ ಕೂಡ ಇನ್ನೂ ಜಾಗೃತಿ ಬಂದಿಲ್ಲ.
ಏನು ಹೇಳ್ತೀರಿ ಮೇಡಮ್ ಜನಗಳಿಗೆ?
ಅದೇ ಜನಗಳು ಸಹಕರಿಸಿಲ್ಲ ಅಂದರೆ ನಾವೇನೂ ಮಾಡಲಿಕ್ಕಾಗಲ್ಲ. ಹಂಗಾಗಿ ಜನಗಳು ಸಹಕರಿಸಿ ಈ ಒಂದು ಪ್ಲಾಸ್ಟಿಕ್ ಬ್ಯಾನ್ಗೆ ಎಲ್ಲ ಕ್ರಮನ ತಗೋಬೇಕು ಅಂತ ಅವ್ರನ್ನೂ ಕೂಡ ವಿನಂತಿ ಮಾಡ್ಕೊಳ್ತೀವಿ.
ಮೇಡಮ್, ಕ ಒಂದು ವೇಳೆ ಪ್ಲಾಸ್ಟಿಕ್ ಏನಾರು ಬಳಸೋದು ಕಂಡು ಬಂತಂತ ಅವ್ರಿಗೆ ಅವ್ರಿಗೆ ಏನು ಎಚ್ಚರಿಕೆ ಕೊಡ್ತೀರಿ ಮೇಡಮ್ ಅಂಗಡಿಗಳಿಗೆ?
ಎಚ್ಚರಿಕೆ, ದಂಡ ಹಾಕಬಹುದು, ಮತ್ತು ಇನ್ನೂ ಸಿವಿಯರ್ ಆ್ಯಕ್ಷನ್ಸ್ ಎಲ್ಲ ಇದೆ. ಹಾಗಾಗಿ ಅಲ್ಲಿವರೆಗೂ ಹೋಗೋದು ಬೇಡ ಅಂತಂದ್ಬಿಟ್ಟು ಎಲ್ಲರಿಗೂ ಸದ್ಯಕ್ಕೆ ಮನವಿನೇ ಮಾಡ್ಕೊಳ್ತಾ ಇದ್ದೀವಿ. ಹಾಗೆ ರೈಡ್ ಮಾಡಿ ಮತ್ತು ನೋಟಿಸ್ ಕೊಟ್ಟು ದಂಡ ಹಾಕಿ ಎಲ್ಲ ಮಾಡ್ತಾಯಿದ್ದೀವಿ.
ಕಾರ್ಯಾಚರಣೆ ಸಂದರ್ಭದಲ್ಲಿ ಹೆಲ್ತ್ ಇನ್ಸ್ಪೆಕ್ಟರ್ ಚೆಲುವರಾಜು, ಮಂಡೇಶ್, ಅಶ್ವಥ್ ಭಾಗಿಯಾಗಿದ್ದರು ಅಂತ ಹೇಳಲಾಗಿದೆ.
ಸ್ವರ್ಣ ಸ್ವರ್ಣ, ಇದು ಬಾಂಧವ್ಯಗಳ ಬೆಸುಗೆ. ಸ್ವರ್ಣ.